ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ವೃಶ್ಚಿಕ ರಾಶಿಯವರಿಗೆ ಆದಾಯ, ಖರ್ಚು, ಆರ್ಥಿಕ ಪರಿಸ್ಥಿತಿ ಹಾಗೆ ಆರೋಗ್ಯ, ವಿದ್ಯಾಭ್ಯಾಸ ಹೇಗಿರುತ್ತೆ, ಹಾಗೇನೆ ಈ ವರ್ಷ ವೃಶ್ಚಿಕ ರಾಶಿಯವರು ಮಾಡ್ಕೊಬೇಕಾದ ಪರಿಹಾರದ ಬಗ್ಗೆ ಸಹ ನಾವು ನೋಡೋಣ. ಈ ವರ್ಷ ವೃಶ್ಚಿಕ ರಾಶಿಯವರಿಗೆ ಆದಾಯ ಎಂಟು, ಖರ್ಚು ಹದಿನಾಲ್ಕು ಗೋಚರಿಸ್ತಾ ಇದೆ. ಹಿಂದಿನ ವರ್ಷ ಆದಾಯನ ನೋಡ್ಕೊಂಡ್ರೆ ಈ ವರ್ಷ ಆದಾಯ ತುಂಬಾವರೆಗೂ ಹೆಚ್ಚಾಗ್ತಾ ಇದೆ ಅಂತಾನೆ ಹೇಳ್ಬೋದು. ನೀವು ಈ ವರ್ಷ ಅನಾವಶ್ಯಕ ಖರ್ಚುಗಳನ್ನ ಮಾಡ್ಬೇಕಾದ್ರೆ ಸ್ವಲ್ಪ ಅದ್ರ ಕಡೆ ಗಮನ ವಹಿಸಿ. ಅಗತ್ಯ ಅನ್ಸಿದ್ರೆ ಮಾತ್ರ ನೀವು ಖರ್ಚನ್ನ ಮಾಡಿ, ಉಳಿತಾಯ ಆಗತ್ತೆ ಆ ಸಮಯದಲ್ಲಿ. ಈ ವರ್ಷ ನಿಮ್ಗೆ ಸಮಾಜದಲ್ಲಿ ಗೌರವ, ಪ್ರತಿಷ್ಠೆ ಹೆಚ್ಚಾಗತ್ತೆ. ಗುರುವು ಜನವರಿ ಒಂದನೇ ತಾರೀಕಿನಿಂದ ಏಪ್ರಿಲ್ ಮೂವತ್ತನೇ ತಾರೀಕಿನವರೆಗೂ ಆರನೇ ಮನೆಯಲ್ಲಿ ಅಂದ್ರೆ ಮೇಷರಾಶಿಯಿಂದ ಮೇಷರಾಶಿಯಲ್ಲಿ ಸಂಚಾರವನ್ನ ಮಾಡೋದ್ರಿಂದ ಈ ವರ್ಷ ನೀವು ಮಿಶ್ರ ಫಲಗಳನ್ನ ನೋಡ್ಬೇಕಾಗತ್ತೆ. ಈ ವರ್ಷ ಮೊದಲಾರ್ಧದಲ್ಲಿ ಶತ್ರುಕಾಟ ದೂರ ಆಗತ್ತೆ. ನಿಮ್ಮ ಶತ್ರು ಯಾರೇ ಇದ್ರೂನು ಅವರು ನಿಮ್ಮ ಮುಂದೆ ಬಂದು ಮಂಡಿ ಊರ್ಬೇಕಾಗತ್ತೆ, ಅಂತ ಪರಿಸ್ಥಿತಿ ಬರುತ್ತೆ. ಈ ವರ್ಷ ಆರೋಗ್ಯದ ಕಡೆ ನೀವು ತುಂಬಾನೇ ಗಮನ ಹರಿಸ್ಬೇಕಾಗತ್ತೆ. ನಿಮ್ಮ ಕುಟುಂಬದವರ ಆರೋಗ್ಯದ ಬಗ್ಗೆ ನೀವು ಚಿಕ್ಕ ಪುಟ್ಟ ವಿಷಯಕ್ಕೂ ನೀವು ತುಂಬಾ ಅಂದ್ರೆ ತುಂಬಾನೇ ಕಾಳಜಿ ವಹಿಸ್ತೀರಿ. ಆದ್ರೆ ಅದೇ ನಿಮ್ಮ ಸ್ವಂತ ಆರೋಗ್ಯದ ವಿಚಾರ ಬಂದ್ರೆ ಮಾತ್ರ ಅದನ್ನ ಅಸಡ್ಡೆ ಮಾಡ್ತಾ ಇರ್ತೀರಿ. ಆದ್ರಿಂದ ನೀವು ಸಹ ನಿಮ್ಮ ಆರೋಗ್ಯದ ಕಡೆ ಸಹ ನೀವು ಗಮನ ಹರಿಸಿದ್ರೆ ತುಂಬಾನೇ ಒಳ್ಳೆಯದು. ಈ ವರ್ಷ ನೀವು ಆಲಸ್ಯವನ್ನ ಬದಿಗಿಟ್ಬಿಟ್ಟು ನೀವು ಶ್ರಮ ವಹಿಸಿ ಕೆಲಸ ಮಾಡಿದ್ರೆ ತುಂಬಾ ಒಳ್ಳೆಯ ಫಲಿತಾಂಶವನ್ನ ಪ್ರತಿಯೊಂದ್ರಲ್ಲೂ ನೀವು ಕಾಣ್ತೀರಿ. ಇನ್ನು ವಿದ್ಯಾಭ್ಯಾ ವಿದ್ಯಾಭ್ಯಾಸ ಹೇಗಿರುತ್ತೆ ವಿದ್ಯಾರ್ಥಿಗಳಿಗೆ ಅಂತ ನೋಡೋದಾದ್ರೆ ವಿದ್ಯಾಕ್ಷೇತ್ರದಲ್ಲಿ ಅದ್ಭುತವನ್ನ ಕಾಣಲಿದ್ದೀರಿ. ಈ ವರ್ಷ ವಿದ್ಯಾರ್ಥಿಗಳು ಒಳ್ಳೆ ಅದ್ಭುತವನ್ನ ಅದ್ಭುತವಾದ ಫಲಿತಾಂಶವನ್ನ ಕಾಣಲಿದ್ದೀರಿ. ಆದ್ರೆ ಏಕಾಗ್ರತೆಯಿಂದ ಓದಿದ್ರೆ ಪ್ರತಿಭೆಗೆ ತಕ್ಕ ಪ್ರತಿಫಲ ಈ ವರ್ಷ ದೊರೆಯೋ ಕಾಲ ಅಂತಾನೆ ಹೇಳ್ಬೋದು. ಒಳ್ಳೆ ಬದಲಾವಣೆ ನಿಮ್ ಜೀವನದಲ್ಲಿ ನಡೆಯುತ್ತೆ. ಪ್ರತಿಯೊಂದೂ ನಿಮ್ಗೆ ಅನುಕೂಲವಾಗಿ ಬದಲಾಗುತ್ತೆ. ಆದ್ರಿಂದ ಶ್ರಮವಹಿಸಿ. ಈ ವರ್ಷ ನಿಮ್ಗೆ ಮಾನಸಿಕ ತೃಪ್ತಿಯನ್ನು ಸಹ ನೀವು ಹೊಂದ್ತೀರಿ ಅಂತಾನೆ ಹೇಳ್ಬೋದು. ಈ ವರ್ಷದ ಮೊದಲಾರ್ಧದಲ್ಲಿ ಆರ್ಥಿಕವಾಗಿ ಕೆಲ ಸವಾಲುಗಳನ್ನ ನೀವು ಎದುರಿಸ್ಬೇಕಾಗತ್ತೆ. ಈ ವರ್ಷ ನೀವು ಸಹನೆಯಿಂದ ಇರಲು ಅಭ್ಯಾಸ ಮಾಡ್ಕೊಳ್ಳಿ, ಅದು ನಿಮ್ಗೆ ತುಂಬಾನೇ ಉತ್ತಮ. ಇನ್ನು ಮದ್ವೆ ಆಗ್ಬೇಕು ಅಂತ ಕಾಯ್ತಾ ಇರೋರಿಗೆ ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ಕಂಕಣ ಭಾಗ್ಯ ಕೂಡಿ ಬರೋ ಅವಕಾಶಗಳು ಗೋಚರಿಸ್ತಾ ಇದೆ. ಒಳ್ಳೆ ಸಂಬಂಧಗಳೇ ನಿಮ್ಮನ್ನ ಹುಡ್ಕೊಂಡು ಬರುತ್ತೆ. ಮನೆಯಲ್ಲಿ ಹಬ್ಬದ ಸಡಗರ ಇರುತ್ತೆ. ತುಂಬಾ ಸಂತೋಷದಿಂದ ನೀವು ಸಮಯವನ್ನ ಕಳಿತೀರಿ ಕುಟುಂಬದವ್ರ ಜೊತೆ. ಗುರುವಿನ ಸ್ಥಾನ ಪಲ್ಲಟದಿಂದ ನೀವು ಅಂದ್ಕೊಂಡಿದ್ದನ್ನ ನೀವು ಸಾಧಿಸ್ತೀರಿ. ಅದೃಷ್ಟ ಲಕ್ಷ್ಮಿ ಈ ವರ್ಷ ತುಂಬಾನೇ ನಿಮ್ಗೆ ಒಲಿಯಲಿದ್ದಾರೆ ಅಂತಾನೆ ಹೇಳ್ಬೋದು. ಅದೃಷ್ಟ ಕುಲಾಯಿಸೋ ಸಮಯ ಅಂತಾನೆ ಹೇಳ್ಬೋದು.
ನೀವು ಕಷ್ಟಪಟ್ಟು ದುಡಿದ ದುಡ್ಡನ್ನ ಒಳ್ಳೆ ಕಾರ್ಯಕ್ಕೆ ಖರ್ಚಾಗುವಂತೆ ಮಾಡ್ತಾರೆ ಗುರುವು. ಇನ್ನು ಉದ್ಯೋಗ ವಿಚಾರಕ್ಕೆ ಬಂದ್ರೆ ಉದ್ಯೋಗ ಮಾಡೋರ್ಗೆ ಒಳ್ಳೆ ಸದಾವಕಾಶಗಳು ನಿಮ್ಮನ್ನ ಹುಡ್ಕೊಂಡು ಬರುತ್ತೆ ಅಂತಾನೆ ಹೇಳ್ಬೋದು. ಪ್ರಮೋಷನ್ ಸಹ ಸಿಗುತ್ತೆ. ಶನಿ ಭಗವಂತನು ನಿಮ್ಮನೆಯಿಂದ ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಶನಿ ಭಗವಂತನ ಕೃಪೆಯಿಂದ ನಿಮ್ಗೆ ಉದ್ಯೋಗದಲ್ಲಿ ಮೇಲಧಿಕಾರಿಗಳ ಬೆಂಬಲ ಸಹ ಸಂಪೂರ್ಣವಾಗಿ ದೊರೆಯುತ್ತೆ. ಈ ವರ್ಷ ನಿಮ್ಗೆ ವಾಹನ ಯೋಗ ಸಹ ಗೋಚರಿಸ್ತಾ ಇದೆ. ಹೂಡಿಕೆಗಳನ್ನ ಈ ವರ್ಷ ಮಾಡ್ತೀರಿ, ಅದರಲ್ಲೂ ಸಹ ಲಾಭವನ್ನ ಕಾಣ್ತೀರಿ. ಇನ್ನು ಯಾರ್ದ ಯಾರ್ದಾದ್ರೂ ಕೋರ್ಟ್ ಕೇಸ್ ಏನಾದ್ರೂ ಇದ್ರೆ, ವೃಶ್ಚಿಕ ರಾಶಿಯಲ್ಲಿ ಕೋರ್ಟ್ ಕೇಸ್ ಯಾರ ಯಾರಾರ್ದು ಇದ್ರೆ ಆ ಆ ಕೇಸಲ್ಲೂ ಸಹ ನೀವು ಆ ತೀರ್ಪಿದೆಯಲ್ಲ, ತೀರ್ಪು ನಿಮ್ಮ ಪರ ಬರೋ ಸಾಧ್ಯತೆಗಳು ಹೆಚ್ಚಾಗಿ ಗೋಚರಿಸ್ತಾ ಇದೆ. ನಿಮ್ಗೆ ಆಂತರಿಕ ಶತ್ರುಗಳು ತುಂಬಾನೇ ಹೆಚ್ಚು, ಆದ್ರಿಂದ ನೀವು ತುಂಬಾನೇ ಹುಷಾರಾಗಿರ್ಬೇಕಾಗತ್ತ. ರಾಹು ಐದನೇ ಮನೆಯಲ್ಲಿ, ಹನ್ನೊಂದನೇ ಮನೆಯಲ್ಲಿ ಕೇತು ಸಂಚಾರ ಮಾಡ್ತಾ ಇರೋದ್ರಿಂದ ಪ್ರೀತಿ ಮಾಡೋರ್ಗೆ ಸ್ವಲ್ಪ ಸಮಸ್ಯೆಗಳು ಎದುರಾಗ ಎದುರಿಸ್ಬೇಕಾಗತ್ತೆ, ಹುಷಾರಾಗಿರಿ. ನಂಬಿಕೆ ವಿಚಾರ ಬರಬಹುದು. ಗುರುವು ಮೇ ತಿಂಗಳಿನಲ್ಲಿ ಸ್ಥಾನ ಪಲ್ಲಟ ಮಾಡೋದ್ರಿಂದ, ಅಂದ್ರೆ ಏಳನೇ ಮನೆಗೆ ಪ್ರವೇಶ ಮಾಡೋದ್ರಿಂದ ಉದ್ಯೋಗದಲ್ಲಿ ಸರಳವಾಗಿ ಕೆಲಸಗಳೇ ನಡೆಯುತ್ತೆ. ಮೇಲಧಿಕಾರಿಗಳು ನಿಮ್ಮನ್ನ ಮೆಚ್ಕೊಳ್ತಾರೆ. ಬೃಹಸ್ಪತಿ ಕೇತುವನ್ನ ನೋಡೋದ್ರಿಂದ ದೈಹಿಕ ಪ್ರಯೋಜನವನ್ನು ಸಹ ನೀವು ಪಡೆಯುತ್ತೀರಿ. ನಿಮ್ಮ ವೃತ್ತಿಯಲ್ಲಿ ಒಳ್ಳೆ ಆದಾಯವನ್ನು ಸಹ ನೀವು ಗಳಿಸ್ತೀರಿ. ಆಧ್ಯಾತ್ಮಿಕದ ಆಧ್ಯಾತ್ಮಿಕ ಕಡೆ ಒಲವು ಹೆಚ್ಚಾಗುತ್ತೆ. ಧರ್ಮ ಕಾರ್ಯಗಳಲ್ಲಿ ನೀವು ಆ ಧರ್ಮ ಕಾರ್ಯಗಳನ್ನ ಮಾಡಲು ಮುಂದಾಗ್ತೀರಿ. ನೀವು ಸಾಧಿಸಲು ಪ್ರತಿಯೊಂದು ಏನಾದರೂ ಸಾಧಿಸ್ಬೇಕು ಅಂದ್ರೆ ಈ ವರ್ಷ ಸಾಧಿಸ್ತೀರಿ. ಅದನ್ನ ನೀವು ಅಂದ್ಕೊಂಡಿದ್ದನ್ನ ಸಾಧಿಸ್ತೀರಿ ಅಂತಾನೆ ಹೇಳ್ಬೋದು. ಹೆಚ್ಚಾಗಿ ಪ್ರಯಾಣ ಮಾಡೋ ಸಂದರ್ಭಗಳು ಸಹ ಬರಬಹುದು. ಇದರಿಂದ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಹಾಗೇನೆ ಬುಧ ಗ್ರಹನು ಜನವರಿಯಿಂದ ಏಪ್ರಿಲ್ ತಿಂಗಳವರೆಗೆ ವೃಶ್ಚಿಕ ರಾಶಿಯವರಿಗೆ ತುಂಬಾನೇ ಅನುಕೂಲವನ್ನ ಉಂಟು ಮಾಡ್ತಾ ಇದ್ದಾರೆ. ಸ್ಥಿರಾಸ್ತಿ ಯೋಗ ಸಹ ಈ ವರ್ಷ ಇರೋದ್ರಿಂದ ನೀವು ಅದರ ಕಡೆನೇ ಹೆಚ್ಚಾಗಿ ನಿಮ್ಮ ಒಲವನ್ನ ತೋರಿಸ್ತೀರಿ. ಈ ವರ್ಷ ವೃಶ್ಚಿಕ ರಾಶಿಯವರು ಮಾಡ್ಕೊಬೇಕಾದ ಪರಿಹಾರ ಏನು ಅಂದ್ರೆ ನಾರಾಯಣನ ದರ್ಶನ ಪಡೆಯಿರಿ, ಜಪ ಮಾಡಿ ಹೆಚ್ಚಾಗಿ ರಾಮನ ಜಪವನ್ನ ಜಪಿಸ್ತಾ ಇದ್ರೆ ಪ್ರತಿಯೊಂದರಲ್ಲೂ ಇನ್ನೂ ಉತ್ತಮ ಫಲಿತಾಂಶವನ್ನ ನೀವು ಕಾಣ್ತೀರಿ.